ಇವರು ಯಾವತ್ತೂ ಕೂಡ ಯಾವತ್ತೂ ಕೂಡ ಜನರ ಆಶೀರ್ವಾದ ಪಡೆಯುವ ಅಧಿಕಾರಕ್ಕೆ ಬರಲಿಲ್ಲ ಎರಡು ಸಾವಿರದ ಎಂಟರಲ್ಲಿ ಇವ್ರು ಗೆದ್ದದ್ದು ನೂರ ಹತ್ತು ಸ್ಥಾನಗಳು ನೂರ ಸ್ಥಾನ ಗೆಲ್ಲೇ ಇಲ್ಲ ಮತ್ತೆ ಆಪರೇಷನ್ ಕಮಲ ಕರ್ನಾಟಕದಲ್ಲಿ ಆಪರೇಷನ್ ಕಮಲ ಯಾರಾದರೂ ಆ ಹೆಸರು ಪ್ರಾರಂಭ ಮಾಡಿದವರು ಮಿಸ್ಟರ್ ಯಡಿಯೂರಪ್ಪ ಅಂಡ್ ಬಿಜೆಪಿ ಸರ್ಕಾರ ಮಿಸ್ಟ್ರಿ ಯಡಿಯೂರಪ್ಪ ಬಿಜೆಪಿ ಸರ್ಕಾರ ನಾಚಿಕೆ ಆಗ್ಬೇಕು ಇವರಿಗೆ ಇವರಿಗೆ ಜನರ ಆಶೀರ್ವಾದನೇ ಕೊಟ್ಟಿಲ್ಲ ಕರ್ನಾಟಕದಲ್ಲಿ ಆಶೀರ್ವಾದನೇ ಸಿಕ್ಕಿಲ್ಲ ಎರಡು ಸಾವಿರದ ಹದಿನೆಂಟರಲ್ಲಿ ಕೂಡ ನೂರು ಸ್ಥಾನಗಳನ್ನು ಮಾತ್ರ ಗೆದ್ದದ್ದು ಇವರು ನೂರ ಸ್ಥಾನಗಳನ್ನು ಗೆದ್ದದ್ದು ಹದಿನೇಳು ಜನರನ್ನು ಆಪರೇಷನ್ ಕಮಲದ ಮೂಲಕ ದುಡ್ಡು ಕೊಟ್ಟು ಕೊಂಡ್ಕೊಂಡು ಸರ್ಕಾರ ಮಾಡಿದ್ರು ಇವರು ಮಾನ್ಯ ಅಧ್ಯಕ್ಷರೇ ಇವರು ಯಾವತ್ತಾರು ಜನರ ಆಶೀರ್ವಾದ ಸಿಕ್ಕಿದೆಯೇ ಕರ್ನಾಟಕದಲ್ಲಿ ಎರಡು ಬಾರಿ ಅಧಿಕಾರಕ್ಕೆ ಬಂದಿದ್ರು ಕೂಡ ಮುಂಭಾಗಲಿಂದ ಬಂದಿರದೆ ಹೊರತು ಮುಂಬಾಗಲಿನಿಂದ ಇವರು ಬರಲೇ ಇಲ್ಲ ಬರಲೇ ಇಲ್ಲ ರಮೇಶ್ ಕಲ್ಲಂಗಡಿ ಕೃಷಿಯಲ್ಲಿ ಮೂರು ತಿಂಗಳಿಗೆ ಎರಡು ಲಕ್ಷ ಗಳಿಸ್ತಿದ್ದಾರೆ ಇವು ಕೂಡ ಅವರಿಂದ ಕಲಿಬೇಕಾ ಅವ್ರ ಜೊತೆ ವಿಡಿಯೋ ಕಾಲ್ ನಲ್ಲಿ ಮಾತಾಡಬೇಕಾ ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ ಕಳೆದ ಸರ್ಕಾರ ಮಂಡಿಸಿದಂತ ಬಜೆಟ್ ಇಪ್ಪತ್ಮೂರು ಇಪ್ಪತ್ನಾಲ್ಕು ಏಳು ಎರಡು ಎರಡ್ ಸಾವಿರದ ಇಪ್ಪತ್ ಮೂರಲ್ಲಿ ಮಂಡಿಸಿದಂತ ಬಜೆಟ್ ಮೂರು ಸಾವಿರದ ಮೂರು ಲಕ್ಷದ ಒಂಬತ್ತು ಸಾವಿರದ ನೂರ ಎಂಬತ್ತೆರಡು ಕೋಟಿ ಮೂರು ಲಕ್ಷದ ಒಂಬತ್ತು ಸಾವಿರದ ನೂರ ಎಂಬತ್ತೆರಡು ಕೋಟಿ ಇದು ನಾನು ಮುಂದಿನ ವರ್ಷ ಬಜೆಟ್ ಮಣಿಸಿದ್ದೀನಲ್ಲ ಅದಕ್ಕೆ ಅರವತ್ತೆರಡು ಸಾವಿರದ ಇನ್ನೂರು ಕೋಟಿ ಹೆಚ್ಚು ಅವರು ಮಣಿಸಿದ್ದಕ್ಕಿಂತ ಅರವತ್ತೆರಡು ಸಾವಿರದ ಇನ್ನೂರು ಕೋಟಿ ಹೆಚ್ಚು ಆಗಿ ಬಜೆಟ್ ಅನ್ನ ಬಜೆಟ್ ಗಾತ್ರ ಹೆಚ್ಚಾಗಿದೆ ಜನರ ಅಭಿವೃದ್ಧಿ ಕೆಲಸಗಳು ಮಾಡದೆ ಹೋದರೆ ರಾಜ್ಯದ ಅಭಿವೃದ್ಧಿ ಕೆಲಸಗಳು ಮಾಡದೆ ಹೋದ್ರೆ ಇಷ್ಟೊಂದು ದೊಡ್ಡ ಗಾತ್ರದ ಬಜೆಟ್ ಅನ್ನು ಮಂಡಿಸ್ಲಿಕ್ಕೆ ಸಾಧ್ಯ ಆಯ್ತಿತ್ತ ಮಾನ್ಯ ಅಧ್ಯಕ್ಷರೇ ಸಾಧ್ಯ ಆಯ್ತಾ ಇರಲಿಲ್ಲ ಅರವತ್ತ ಎರಡು ಸಾವಿರದ ಇನ್ನೂರು ಕೋಟಿ